ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿನ್ನೆ ನಮಸ್ಕಾರ. ಆ ಮೊನ್ನೆ ನಿಮ್ದು ಗೋಧಿ ನಾವು ತೆಗೆದು ಆ ನೋಡಿದ್ವಿ ಸರ್.
ಹ್ಮ್
ನನ್ನ ಹೆಂಡತಿ ಪರಿಶನ್ ಆಗಿದ್ದಾಳೆ. ಮೊದಲೆಲ್ಲ ಗೋಧಿ ದಪ್ಪ ಇರ್ತಿತ್ತು, ಇದು ಅಕ್ಕಿ ತರ ಇದೆ ಸರ್. ಮೊನ್ನೆ ನೀವು ಕಳಿಸಿದ್ದು. ನನ್ನ ಹೆಂಡತಿ ಪರ್ ಸಣ್ಣ ಇರುತ್ತೆ, ಪರಿಶೀಲನೆ ಆಗಿದೆ, ಏನಿದೆ ಅಕ್ಕಿ ತರ ಇದೆ ಅಲ್ಲ ಗೋಧಿ ಅಂತ ಹೇಳಿದ್ರು ಸರ್.
ಸಣ್ಣ ಇರುತ್ತೆ.
ಇಲ್ಲ ಗುರುಜಿ ಸರ್ದು ಹಿಂಗಿದೆ, ಇದು ಜವಾರಿ ಇದೆ ಮಾಡಿ ಸರ್, ಚೆನ್ನಾಗಿದೆ ಸರ್. ವೆರಿ ಎರಡು ಚಪಾತಿಗೆ ನಮ್ಗೆ ಹೊಟ್ಟೆ ಫುಲ್ ಫುಲ್ ಆಗಿದೆ. ನಾನು ಬೆಳಗ್ಗೆ ತಗೊಂಡೋಗಿದ್ದೇನೆ, ಎರಡಾದ್ರೂ ಹಸುವಾಗಿಲ್ಲ.
ಹ್ಮ್
ಒಳ್ಳೆ ಎನರ್ಜಿ ಇದೆ ಸರ್. ನಾನು ಕಂಪೇರ್ ಟು ಲಾಸ್ಟ್ ನಾವು ತೆಗೆದುಕೊಳ್ಳೋದು ನಿಮ್ಮದ್ರಲ್ಲಿ ನೋಡಿದ್ರೆ ಬಹಳ ಎನರ್ಜಿ ಇದೆ ಸರ್. ಅದೊಂದು ಬಹಳ ಖುಷಿ Sir.
thank you.
ಒಂದು ಒಂದು ಡೌಟ್ ಇದೆ ಸರ್.
ಹೇಳಿ
ಇವತ್ತು ಸಂಜೆ ಒಬ್ರು ಬಂದಿದ್ರು ಸರ್, ಒಂದು ಹುಡುಗಿ M B B S ಯಾರು four sem is completed M B B S.
ಹೇಳಿ.
ಆಕಿ ಏನೋ ಒಂದು ಸ್ಟ್ರೆಸ್ ಆಗಿ ಏನಾಗ್ತಿದೆ ಸರ್, ನನಗೆ ಓದಕ್ಕ ಆಗ್ತಾ ಇಲ್ಲ, ರಾತ್ರಿ ಹನ್ನೆರಡು ಗಂಟೆ ಆದ್ಮೇಲೆ ಹೋಗ್ತಾ ಆಗ್ತಾ ಇಲ್ಲ, ಯಾರೋ ನನಗೆ ಕಿವಿಯಲ್ಲಿ ಊದಿದಂಗೆ ಮ್ಯೂಸಿಕ್ ಇದ್ದಂಗೆ, ಆಮೇಲೆ ತಾಯಿನ ಮ್ಯಾಜಿಕ್ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿದಾಳೆ ಅಂತೇಳಿ ಭಯವಾಗಿ ಆ ಗಳಗಳನೆ ಹತ್ತು ಬಿಡಕತ್ತಿದೆ ಸರ್ ಬಂದು. ಅದಕ್ಕೆ ಏನ್ ಟ್ರೀಟ್ಮೆಂಟ್ ಕೊಡ್ಬೇಕಂತ ತಮ್ಮಲ್ಲೇ ಕೇಳಿದೆ ಸರ್.
ಈ ತರ ಕಿವಿನಲ್ಲಿ ಯಾರೋ ಊದ್ತಾರೆ ಹಂಗೆ ಹಿಂಗೆ ಹಿಂಗೆ ಅಂತಂದ್ರೆ ಭ್ರಮೆಯಲ್ಲಿದ್ದಾರೆ.
ಹಾ ಸರ್, ಹಾ ಸರ್.
ಕಲ್ಪನೆ ಮಾಡ್ಕೊಳೋದು ವಿಂಡ್. ಆ ಕಲ್ಪನೆ ಹೆಚ್ಚಾಗಿ ಭ್ರಮಾಲೋಕಕ್ಕೆ ಹೋಗೋದು ಎಕ್ಸಸ್ ವಿಂಡ್.
ಹೌದು ಸರ್, ಹೌದು ಸರ್, ಹೌದು ಹೌದು.
ಆ ವಿಂಡನ್ನು ಕಡಿಮೆ ಮಾಡ್ಬೇಕು.
ಹಾ ಸರ್, ಅದೇ ಏನೋ ಪಾಯಿಂಟ್ ಅಥವಾ ಎನಿ ಕಲರ್.
ಆ ವಿಂಡನ್ನ ಕಂಟ್ರೋಲ್ ಮಾಡೋದು ಯಾರು? ಇವಾಗ ಯಾವುದೇ ಜಾಸ್ತಿ ಆದ್ರೆ ಅದನ್ನ ಕಡಿಮೆ ಮಾಡೋದು ಕಡಿಮೆ ಹಾಕಲ್ಲ, ಅದು ಮತ್ತೆ ಜಾಸ್ತಿ ಆಗ್ತತೆ.
ಹೌದು ಹೌದು.
ವಿಂಡನ್ನ ಕಂಟ್ರೋಲ್ ಮಾಡೋದು ಡ್ರೈನೆಸ್.
ಹಾ ಸರ್, ಹಾ.
ಈ ಎಲ್ you seven point ನ ಜಸ್ಟ್ ಟಚ್ ಮಾಡಿದ್ರೆ ಸಾಕು.
Okay okay sir, okay.
Okay,
ಯಾಕಂದ್ರೆ ಆಕಿ ಎಕ್ಸಾಮ್ ಇದೆ ಸರ್. ಹಾ ಓಕೆ ಸರ್, ಅದೇ ಎಕ್ಸಾಮ್ ಇತ್ತು ಪಾಪ. ಆಕಿ ಅಳೋದು ನೋಡಿ ನನಗ್ ಭಯ ಆಗಿತ್ತು sir. M B B S final year, ಅದಕ್ಕೆ ಅಳ್ತಾ ಇದ್ದಾಳೆ ಅಂತೇಳಿ ತಮ್ಗೆ ಅದು ಕ್ವಶನ್ ಕೇಳಿದ್ದು ಸರ್.
ಏನಿಲ್ಲ, L U seven point touch ಮಾಡಿ ಕ್ಲಿಯರ್ ಆಗ್ತಾರೆ.
Yes sir, thank you sir, thank you.
ಎಲ್ಲಾ ಪಾಯಿಂಟ್ಸು ಎಲ್ಲಾ ಎಮೋಷನ್ಸ್ ನ ಪಾಯಿಂಟ್ಸ್ ಅಲ್ಲೇ ಮಾಡ್ಬೋದು. ಪಂಚಭೂತಗಳ ಮೇಲೆ ನಿಮ್ಗೆ ಇಡ್ತಾ ಇರ್ಬೇಕು. ಯಾವ ಎನೆ ಎಲಿಮೆಂಟ್ ಹೆಚ್ಚು ಕಡಿಮೆ ಆದ್ರೆ ಏನಾಗುತ್ತಂತ ಕಂಪ್ಲೀಟ್ ಅವಗಾಹನೆ ನಿಮ್ಗಿತ್ತು ಅಂದ್ರೆ ಯಾವ್ದನ್ನಾಯ್ತು you can play like a game. Okay, so ಒಳ್ಳೇದಾಗ್ಲಿ.
Okay sir, thank you.